ಉಪ್ಪು ಮುಟ್ಟಿದ ತಕ್ಷಣ ಸಾಯುವ ಪ್ರಾಣಿ ಯಾವುದು?
ಉಪ್ಪು ಮುಟ್ಟಿದ ತಕ್ಷಣ ಸಾಯುವ ಪ್ರಾಣಿನ?
ಹೌದು.
ಹ್ಮ್. ಹಲ್ಲಿ.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ?
ವಿಶ್ವದಲ್ಲಿಯೇ ಅತಿ ಹೆಚ್ಚು ಚಹಾ ತಯಾರಿಸುವ ದೇಶ ಯಾವುದು?
ಆಪ್ಷನ್ಸ್ ಏನಿಲ್ವಾ?
ಟಿವಿಲಿ ಕೇಳಿದ್ದಲ್ವಾ ಅಂತ ಸುಮ್ಮನಾದೆ. ಆದ್ರೆ ಇಲ್ಲಿ ಬಂದು ನೋಡಿದ್ರೆ.
Welcome back my new video. So ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ರು ಇದ್ದಾರೆ, ಬನ್ನಿ ಈಗ ಅವ್ರನ್ನ welcome ಮಾಡೋಣ. ಬ್ರೋ, ನಿಮ್ಮ ಹೆಸರೇನು?
Ravi.
Okay bro, five questions ಕೇಳ್ತೀವಿ ಬ್ರೋ. ಫೈವ್ ಕ್ವಶನ್ಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ ಫೈವ್ ಹಂಡ್ರೆಡ್ ಕ್ಯಾಶ್ ಕೊಡ್ತೀವಿ, ಓಕೆನಾ?
Okay okay.
ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಬಂದು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ಈಗ ಫಸ್ಟ್ ಕ್ವಶನ್ ಬ್ರೋ, ಮೇಲೆ ಏರುತ್ತೆ ಕೆಳಗಡೆ ಇಳಿಯಲ್ಲ, ಏನದು?
ಮೇಲೆ ಇರುತ್ತೆ ಕೆಳಗಡೆ ಇಳಿಯಲ್ಲ.
ಏನಿರ್ಬೋದು?
ನಮಗೆಲ್ಲ ಗೊತ್ತಾಗೋಯ್ತು.
ನೋ ಐಡಿಯಾ.
ನಮಗೆ ಸಂಬಂಧಪಟ್ಟಿದ್ದದು.
ನಮಗೆ ಸಂಬಂಧಪಟ್ಟಿದ್ದು.
ಹೌದು, ಈಸಿ ಇದೆ ಆನ್ಸರು. ಮೇಲೆ ಏರುತ್ತೆ ಕೆಳಗಡೆ ಇಳಿಯಲ್ಲ.
ಓ, ವಯಸ್ಸು.
ಸರಿಯಾದ ಉತ್ತರ bro.
Congratulation brother, congratulation.
Second question, ಇದು ಯಾವ ಸಿನಿಮಾ ಅಂತ ಗೆಸ್ ಮಾಡಬೇಕು.
ರಾಮ ಕೃಷ್ಣ ರಾಮಕೃಷ್ಣ.
ಸರಿಯಾದ ಉತ್ತರ ಬ್ರೋ.
ಇದು ಆಕ್ಚುಲಿ ಚೆನ್ನಾಗಿರೋದು.
ವಿಶ್ವದಲ್ಲಿಯೇ ಅತಿ ಹೆಚ್ಚು ಚಹಾ ತಯಾರಿಸುವ ದೇಶ ಯಾವುದು?
ಆಪ್ಷನ್ಸ್ ಏನಿಲ್ವಾ?
ಆಪ್ಷನ್ ಇಲ್ಲ ಬ್ರೋ.
ವಿಶ್ವದಲ್ಲೇ
ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶ ಯಾವುದು?
ಚೀನಾ.
ಸರಿಯಾದ ಉತ್ತರ ಬ್ರೋ. ನೆಕ್ಸ್ಟು ಇದು ಯಾವ ಸಾಂಗ್ ಅಂತ ಗೆಸ್ ಮಾಡಬೇಕು.
ಸಾಂಗ ರವಿ, ಇದು ಮೋಡದ ಒಳಗೆ, ಇದು ಇದು ಬುಕ್ಕಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವು ಸ್- ಹ್ಮ್.
ಈ ಸಾಂಗ್ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು ಒಂದು ಟೈಮಲ್ಲಿ.
ಆ, ಆ, ಇದು ಪುನೀತ್ ರಾಜ್ಕುಮಾರ್ ಸಾಂಗ್.
ಇಲ್ಲ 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 ಬ್ರೋ, ಇಲ್ಲ ಇಲ್ಲ ಇಲ್ಲ.
ಒಂದು ಟೈಮಲ್ಲಿ ಹಿಟ್ ಆಗಿತ್ತಾ?
ಹಾಂ, ಹೌದು ಹೌದು.
ಆ, ರವಿಚಂದ್ರನ್ ಸಾಂಗ?
ಬರೀ ಇಂಥದೆಯಾ?
ಇಲ್ಲ ಇಲ್ಲ ಬ್ರೋ.
ರವಿ ನಾನು ಆ,
ಗೊತ್ತಿಲ್ವಾ? ಈ ಸಾಂಗ್ ಯಾವುದು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಗೊತ್ತಿಲ್ಲ.
ಈಗ ಫಿಫ್ತ್ ಕ್ವಶನ್ ಬ್ರೋ, ಉಪ್ಪು ಮುಟ್ಟಿದ ತಕ್ಷಣ ಸಾಯುವ ಪ್ರಾಣಿ ಯಾವುದು?
ಉಪ್ಪು ಮುಟ್ಟಿದ ತಕ್ಷಣ ಸಾಯುವ ಪ್ರಾಣಿನ?
ಹೌದು.
ಹ್ಮ್. ಹಲ್ಲಿ.
ಇಲ್ಲ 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 ಬ್ರೋ. ಚೇಳು. ಸರಿಯಾದ ಉತ್ತರ.
ಅಷ್ಟೇ.